ಹಲೋ ವೀಕ್ಷಕರೇ, ನಮ್ಮ ಫುಡ್ ರೆಸಿಪಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋದಲ್ಲಿ ಹೆಲ್ತಿ ಪವರ್ಫುಲ್ ಜ್ಯೂಸ್ ಮಾಡೋದು ಹೇಗೆ ಮತ್ತು ಅದರ ಉಪಯೋಗ ಏನು ಅಂತ ನೋಡೋಣ. ಈ ಜ್ಯೂಸ್ ಸೇವನೆ ಮಾಡೋದ್ರಿಂದ ಯಾರೆಲ್ಲ ಬೇಬಿಗೆ ಟ್ರೈ ಮಾಡ್ತಿದ್ದೀರಾ ಅವರಿಗೆ Sperm ಕೌಂಟ್ನ ಅಥವಾ ಸೆಮೆನ್ ಕೌಂಟ್ನ ಜಾಸ್ತಿ ಮಾಡುತ್ತೆ ಹಾಗೂ ಕ್ವಾಲಿಟಿ ಸೆಮೆನ್ ಪ್ರೊಡಕ್ಷನ್ಗೆ ಈ ಜ್ಯೂಸ್ ತುಂಬ ಹೆಲ್ಪ್ ಆಗುತ್ತೆ. ಈ ಜ್ಯೂಸ್ನ ಓವ್ಯುಲೇಷನ್ ಡೇ ಟೈಮಲ್ಲಿ ಪ್ರತಿದಿನ ಸೇವನೆ ಮಾಡೋದ್ರಿಂದ ನೈಸರ್ಗಿಕವಾಗಿ ವೀರ್ಯಾಣುಗಳ ಸಂಖ್ಯೆನ ಹೆಚ್ಚು ಮಾಡ್ಬೋದು. ಅಷ್ಟೇ ಅಲ್ಲ, ಈ ಜ್ಯೂಸ್ನಲ್ಲಿ proteins, vitamins, omega three, vitamin E, vitamin B, potassium, magnesium ಮತ್ತು ನಾರಿನಾಂಶ ಇರೋದ್ರಿಂದ ಇದನ್ನು ಪ್ರತಿಯೊಬ್ಬರು ಕುಡಿಬೋದು, ಏನು ತೊಂದರೆ ಇಲ್ಲ. ಸ್ಪೋರ್ಟ್ಸ್ಮನ್ ಹಾಗೂ ಫಿಸಿಕಲ್ ಎಕ್ಸಾಮ್ ಪ್ರಾಕ್ಟೀಸ್ ಮಾಡೋರು ಕುಡಿಯೋದ್ರಿಂದ ಸುಸ್ತು ಕಮ್ಮಿ ಆಗುತ್ತೆ. ಮೊದಲಿಗೆ ನಾನು ಕುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸ್ ತಗೊಳ್ತಿದ್ದೀನಿ. ನಂತರ ಒಂದು ಸ್ಪೂನ್ ಸನ್ಫ್ಲವರ್ ಸೀಡ್ಸ್, ಸೂರ್ಯಕಾಂತಿ ಬೀಜ, ಮೊದಲೇ ನೆನೆಸಿಟ್ಟ ಐದು ಬಾದಾಮಿ ಹಾಗೂ ಒಂದು ಚಮಚ ಬಡವರ ಬಾದಾಮಿ ಕಡಲೆ ಬೀಜ ತಗೊಳ್ತಾ ಇದ್ದೀನಿ. ಒಂದು ಚಮಚ ಒಣ ದ್ರಾಕ್ಷಿ, ಒಂದು ಚಮಚ ಅಗಸೆ ಬೀಜ, ಒಂದು ಸ್ಪೂನ್ ವಾಟರ್ ಮೆಲನ್ ಸೀಡ್ಸ್ ಕಲ್ಲಂಗಡಿ ಬೀಜ, ಒಂದು ಸ್ಪೂನ್ ಸಿಪ್ಪೆ ಬಿಡಿಸಿರುವ ಪಿಸ್ತಾ, ನಾಲ್ಕರಿಂದ ಐದು ಗೋಡಂಬಿ, ಒಂದು ಸ್ಪೂನ್ ಬೆಲ್ಲದ ಪೌಡರ್, ಒಂದು ಮೂರಿಂದ ನಾಲ್ಕು ಖರ್ಜೂರ, ಅಂಜೂರ ಇದ್ದರೆ ಹಾಕೊಳ್ಳಿ, ಒಂದು ಬಾಳೆಹಣ್ಣು ಸಿಪ್ಪೆ ಬಿಡಿಸಿ ಕಟ್ ಮಾಡಿ ಹಾಕೊಳ್ಳಿ, ಪುಟ್ಟ ಬಾಳೆಹಣ್ಣು ಇದ್ದರೆ ಅದನ್ನು ಹಾಕೋಬೋದು. ಇದನ್ನೆಲ್ಲ ಹಾಕ್ಕೊಂಡು ಒಂದು ಗ್ಲಾಸ್ ಕಾಯಿಸಿರೋ ಹಾಲು ತಗೊಂಡಿದ್ದೀನಿ. ನಾಟಿ ಹಸುವಿನ ಹಾಲು ಸಿಕ್ಕಿದ್ರೆ ಇನ್ನೂ ಒಳ್ಳೆಯದು. ಮಿಕ್ಸಿಗೆ ಹಾಕ್ಕೊಂಡು ತುಂಬ ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಗ್ರೈಂಡ್ ಆಗಿದೆ. ಈ ಜ್ಯೂಸ್ ಅಥವಾ ಮಿಲ್ಕ್ ಶೇಕ್ನ ಸೋಸೋ ಅವಶ್ಯಕತೆ ಇಲ್ಲ, ಹಾಗೆ ಗ್ಲಾಸ್ ಹಾಕೊಂಡು ಕುಡಿಬೋದು. ಜೊತೆಗೆ ಜೇನುತುಪ್ಪ ಅಥವಾ ಹಸುವಿನ ತುಪ್ಪವನ್ನು ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.